ಸೃಜಾ ಮಜಾ. ದಯವಿಟ್ಟು ಈ ನಿಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ.
ಲೇ ನಾಯಕ, ಮುಗಿಯಿತು ಮಗನ ನಿನ್ನ ಈ ಭೂತಾಯಿಯ ಋಣ. ಗಂಡಸರು ಇಲ್ಲದ ಮನೆಗೆ ನುಗ್ಗಿ ಬಲು ಬಂಟನಾಗಿದೆಯಲ್ಲ, ನೀನೊಬ್ಬ ಎಂತ ನೀಚ ನಯವಂಚಕ ಅಂತ ಸ್ವಲ್ಪ ಮುಂಚೆ ಗೊತ್ತಾಗಿದ್ದರೆ ಎಷ್ಟೊತ್ತಿಗೆ ನಿನ್ನ ಹೆಣ ಕೃಷ್ಣಾ ನದಿಯಲ್ಲಿ ತೇಲುತ್ತಿತ್ತೋ ಮಗನ. ನಾನು ನನ್ನ ತಂಗಿಯನ್ನು ಅಗಲಿ ಅನಾಥನಾಗಿರುವೆ ಎಂದಾಗ ನಿನ್ನನ್ನು ಹೆತ್ತ ಭೂತಾಯಿ ಕೂಡ ಆಗಲಿ ಅನಾಥನಾಗಲೇಬೇಕು. ಅಂದಾಗಲೇ ನನ್ನ ತಂಗಿಯ ಆತ್ಮಕ್ಕೆ ಶಾಂತಿ. ಬಡವರು ಅಂದರೆ ಹೃದಯವಿಲ್ಲದರೆಂದು ತಿಳಿದಿರು ನಾನು. ಸಮಾಜದಲ್ಲಿ ಹಲವಾರು ಸ್ಥಾನಮಾನಗಳನ್ನು ಗಳಿಸಿಕೊಂಡು ಸಮಾಜವಾದಿಯಾಗಿ ಬಾಳಬೇಕೆಂಬ ನನ್ನ ಆಸೆಗೆ ಕಲ್ಲಾಕಿ ಈ ಸೇಡಿನ ಸರ್ಪವನ್ನು ಕೆಣಕಿದಿರಿ ಅಂದಾಗ ಅದನ್ನು ನಿಮ್ಮನ್ನು ಕಚ್ಚದೆ ಬಿಡುವುದಿಲ್ಲ. ಕೊಬ್ಬಿದ ದೇಹವನ್ನು ಕಡಿದು ಕರ್ಮದ ರಕ್ತದಿಂದಲೇ ನನ್ನ ಸ್ಥಾನ. ಲೇ ನಾಯಕ, ಬಂದೆ ಬಂದೆ ಕ್ಷಣದಲ್ಲಿಯೇ ನಿನ್ನ ರುಂಡ ಚೆಂಡಿನಂತೆ ಆಡಲು. ನಾಯಕ, ಲೇ ನಾಯಕ, ನಿನ್ನ ತೋಳಲ್ಲಿ ಬಲವಿದ್ದರೆ ಬಂದು ಎದುರಾಗಿ ನಿಲ್ಲು ಚಂಡ.
ಏ ಬಂಡ, ಯಾರನ್ನು ಕೇಳಿ ಮನೆಯಲ್ಲಿ ಕಾಲಿಟ್ಟಿರುವೆ?
ನನ್ನಂತ ರೊಚ್ಚಿಗೆದ್ದ ಹುಲಿಗೆ ಯಾರಪ್ಪನ ಭಯವೂ ಇಲ್ಲ, ಯಾರ ಪರವಾನಗಿಯೂ ಬೇಕಾಗಿಲ್ಲ.
ನನ್ನಪ್ಪಣೆ ಇಲ್ಲದೆ ಯಾವ ನರಪಿಯೂ ಪ್ರವೇಶ ಇಲ್ಲ. ಮರ್ಯಾದೆಯಿಂದ ಹೊರಬೀಳು ಈ ಅರಮನೆಯಿಂದ.
ಲೇ ಶ್ರೀಮಂತರ ಎಂಜಿನ ತುಂಬಿ ಬದುಕುತ್ತಿರುವ ನಾಯಿ, ನನ್ನ ಹಾಗೂ ನಾಯಕನ ನಡುವೆ ಈ ಮಹಾಯುದ್ಧದಲ್ಲಿ ಭಾಗಿಯಾಗಿ ಸತ್ತೋಗದೆ ಹೋಗಿ ನಿನ್ನ ಹೆಂಡತಿ ಮಕ್ಕಳಿಗೆ ಮುಖ ತೋರಿಸು. ಹೌದು.
ಏ ನರಸತ್ತ ಶಾಂಡ, ನಿನ್ನಂತ ಗೊಡ್ಡ ಬೆಳಕಿಗೆ ಎದವನಲ್ಲ, ನಿನ್ನಂತ ಆದ್ರೆ ಕೊಟ್ಟಿದವನಲ್ಲ ಈ ಭದ್ರ.
ಲೇ ಕಡುಕರದ ನಾಯಿ, ನಿನ್ನ ಆಯುಷ್ಯ ತುಂಬಿ ಬಂದಂತೆ ಕಾಣುತ್ತದೆ ಮಗನೇ, ಮುಗಿತು ನಿನ್ನ ಆಯುಷ್ಯ. ನಾಯಕ.
ಲೇ ನಾಯಕ, ಬಾಯಿಲ್ಲ ಬೋಳೆ ಮಗನೇ.
ಶಬಾಷ್! ಈ ದುರ್ಗದ ಹುಲಿಗೆ ಹೆಸರಿಟ್ಟು ಕರೆಯುವಂತ ಕುನ್ನಿಗೆ ಬಂಜೆಯಾದ ಭಾರತಾಂಬೆ ಜನ್ಮ ನೀಡಿದ್ದಾಳೆಂದರೆ ಈ ಕುನ್ನಿಗೆ ಉಳಿವು ಅರೇ ಶಾಶ್ವತ. ಈ ದುರ್ಗದ ಹುಲಿಗೆ ಹೆಸರಿಟ್ಟು ಕರೆಯುವಂತ ಪೌರುಷವಂತ ಬಂಟ್ರ ಮಗನೇ, ಯಾರಲ್ಲೇ ನೀನು?
ನಿಮ್ಮ ವಂಶದ ಪಾಲಿಗೆ ಯಮ. ಲೇ ನಾಯಕ, ಯಾರು ಇಲ್ಲದ ಸಮಯ ಸಾಧಿಸಿ ಮುಗ್ಧವಾದ ನನ್ನ ತಂಗಿಯನ್ನು ಬಲಾತ್ಕಾರ ಮಾಡಿಕೊಂಡಿರುವಿರಲ್ಲ, ಕೆಟ್ಟ ರಕ್ತಕ್ಕೆ ಹುಟ್ಟಿದ ಸೋಳೆ ಮಕ್ಕಳೇ, ಇದು ಬಡಬಗ್ಗರ ಮೇಲೆ ನಡೆಯುವ ದರ್ಜನವು.
Don't sound. Sound ಅಂದರೆ ಆಗಲ್ಲ ಈ ನಾಯಕನಿಗೆ. ನೋಡು, ಏನೋ ಆದದ್ದಾಯ್ತು. ಸಹನೆಯಿಂದ ಎಷ್ಟು ಬೇಕು ಅಂತ ಕೇಳು, ಅದನ್ನು ಬಿಟ್ಟು ಹರ್ಕೊಳ್ಳಂಗ್ ಕಿರ್ಚ್ಕೊಂಡ್ರೆ ಏನು ಮಾಡಕ್ಕಾಗೋದಿಲ್ಲಲೇ.
ಲೇ ತಾಯಿಗೆ ಮಿಂಡನಾದ ರಂಡೆ ಮಗನೇ, ನಿನ್ನಂತ ಹೆತ್ತ ತಾಯಿಯನ್ನು ಕತ್ತರಿಸಿ ಭಕ್ಷಿಸುವ ವಂಶ ಅಲ್ಲ ನಂದು. ನನ್ನ ಜೀವಕ್ಕೆ ಜೀವವಾಗಿರುವ ನನ್ನ ತಂಗಿಯನ್ನು ಬಲಿ ತೆಗೆದುಕೊಂಡ್ರಲ್ಲೋ, ಅವಳೇನು ಮಾಡಿದ ನಿಮಗೆ ಅಂತ ಅನ್ಯಾಯ? ಹೆಣ್ಣಿನ ಜೊತೆ ಸೇರು ಸಾಧಿಸುತ್ತಿರುವರಲ್ಲ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ.
ಪ್ರತಿಯೊಬ್ಬರು ಅಂದ್ರೆ ಈ ಪರಿಸ್ಥಿತಿಗೆ ಬಂದವರು ಮೊದಮೊದಲು ಈ ರೀತಿ ವರ್ತಿಸುವುದು ಸಹಜ. ನಂತರ ನಾವು ಕೊಡುವ ಎಂಜಲಕ್ಕೆ ಚೇಂಜ್ ಆಗಿ ನನ್ನ ಕಾಲಿಗೆ ಬಿದ್ದು ನಿಮ್ಮ ಹೆಸರೇ ಬದುಕುತ್ತೀವಿ ಅಂತಾರೆ. ಆದ್ರೆ ನಿಂದ ಯಾಕೆ ಆಯ್ತು ಈ ನಿನ್ನ ಅವಿವೇಕಿತನ? ನೋಡು, ನೀನು ಎಷ್ಟು ಕಿರ್ಚ್ಕೊಂಡ್ರು ಎಷ್ಟು ಹರ್ಕೊಂಡ್ರು ನಾನು ಕೊಡುವುದು ಒಂದೇ ರೇಟು.
ಲೇ ನಾಯಕ, ಹೆಣ್ಣು ಮಕ್ಕಳ ಮೇಲೆ ಕುದುರಿಸುವ ವ್ಯವಹಾರ ಅಂತ ತಿಳಿದಿರೇನು? ನಿಮ್ಮ ಮನೆಯಲ್ಲಿ ಯಾರಾದರೂ ಇದ್ದರೆ ತಂದು ನನಗೆ ಹಾಕು, ನೀನು ಕೇಳಿದಷ್ಟು ನಾನು ಕೊಡುತ್ತೇನೆ ಮಗನೇ.
ಎಚ್ಚರ ನೋಡು, ಈ ಸಮಾಜದಲ್ಲಿ ಇಂಥ ನಾಚಿಕೆ ಬಿಟ್ರೆ ಮಾತ್ರ ಇಂಥ ಕಾರ್ಯಗಳಿಗೆ ಸ್ಫೂರ್ತಿ. ತಲೆ ಹರಟೆ ಬಿಟ್ಟು ಸುಮ್ಮನೆ ಹೇಳಿದಷ್ಟೇ ಕೆಲವು ಸರಣಿಯಿಂದ ಕೊಟ್ಟಟ್ಟು ತೆಗೆದುಕೊಂಡು ಹೋದ್ರೆ ಸರಿ, ಇಲ್ಲ ಅಂದ್ರೆ ನಿನ್ನ ಸತ್ತ ಹೆಣದ ಬೂದಿ ಕೂಡ ನಿನ್ನ ಹೆತ್ತವರಿಗೆ ಸಿಗಲಾರದು. ಎಚ್ಚರ
ಎಚ್ಚರ! ನನ್ನಂತ ರೊಚ್ಚಿಗೆದ್ದ ಹುಲಿಗೆ ಎಚ್ಚರ ಹೆಚ್ಚುವೆ ನಾಯಕ. ಬೀಸೋ ಗಾಳಿಯನ್ನು ತಡೆಯಬಹುದು, ಸುಡೋ ಬೆಂಕಿಯನ್ನು ತಡೆಯಬಹುದು, ಅಲ್ಲ ಈ ಚಿರಂಜೀವಿ ತಟ್ಟ ಸೇರನ್ನು ತಡೆಯಲು ನಿಮ್ಮಪ್ಪನಿಂದಲೂ ಅಸಾಧ್ಯ. ಸಿದ್ಧನಾಗು ನನ್ನ ಕೊಡಲಿಗೆ ನಿನ್ನ ರುಂಡ ಕೊಡಲು. ಜೈ ಕರ್ನಾಟಕ.
ಸಾಯಿ ಮಗಳ ಸಾಯಿ, ನರಳಿ ನರಳಿ ಸಾಯಿ. ಸಾಯುವಾಗಲಾದರೂ ಇವರೆಂತವರು ಅಂತ ತಿಳಿದುಕೊಂಡು ಸಾಯಿ.
ಪ್ರತಾಪ, ಸರಿಯಾದ ಶಿಕ್ಷೆಯನ್ನು ಕೊಟ್ಟೆ ಈ ಕುನ್ನಿಗೆ. ಭದ್ರ, ಭದ್ರ,
ಹೇಳಿ
ಈ ಮಗನ ಶವವನ್ನು ನಮ್ಮ ಶಿವಶಕ್ತಿ ಶಿವರ ಬಾಲ್ಯರಿಗೆ ಆಹಾರವಾಗಿ ನೀಡಿ ಬಾ.
ಆಯ್ತು ರೀ ದಣ್ಯರ, ನೀವು ಹೇಳ್ದಂಗ ಶಿವಶಕ್ತಿ ಫ್ಯಾಕ್ಟ್ರಿಗೆ ಬಾಯ್ಲರ್ಕ ಕೊಟ್ಟು ಬರ್ತೇನ್ರಿ.
ಪ್ರತಾಪ, ಸರಿಯಾದ ಶಿಕ್ಷೆಯನ್ನು ಕೊಟ್ಟೆ ಈ ಕುಣ್ಣಿಗೆ. ಪ್ರತಾಪ, ನೀನು ಸಮಯಕ್ಕೆ ಸರಿಯಾಗಿ ಬರದೆ ಹೋಗಿದ್ದರೆ ಈ ನಾಯಿಯಿಂದ ನಾನು ತೊಂದರೆಗೆ ಅನುಭವಿಸುತ್ತಿದ್ದೆ.
ಏನನ್ನ ಒಳಗಿರುವ ಬಂದೂಕನ್ನು ತಂದು ಒಂದೇ ಗುಂಡೇಟಿಗೆ ಅವನ ಗುಂಡಿಗೆಯನ್ನು ಸೀಳುವುದು ಬಿಟ್ಟು ಸುಮ್ಮನೆ ಅವನ ಜೊತೆ ವಾದಿಸುತ್ತಾ ನಿಂತಿರುವೆಲ್ಲ.
ಹಾಗೆಯೇ ಮಾಡುತ್ತಿದ್ದೆ ಪ್ರತಾಪ, ಆದ್ರೆ ಇಷ್ಟೊಂದು ರೊಚ್ಚಿಗೆದ್ದ ಹುಲಿ ಅಂತ ಗೊತ್ತಿರಲಿಲ್ಲ. ಗೊತ್ತಾಗಿದ್ದರೆ ದಾಟಿ ಬರುವ ಹೊಸ್ತಿಲಲ್ಲೇ ಅವನ ಬಲಿಪಶುವನ್ನಾಗಿ ಮಾಡುತ್ತಿದ್ದೆ ಪ್ರತಾಪ.
ಆಯ್ತು, ನಾನೇನು ಬರ್ತೀನಿ.
ಆಯ್ತು, ಹೋಗುವ ಪ್ರತಾಪ.
ಬಡವನ ಸಿಟ್ಟು ದವಡೆಯ ಮೂಲ ಎನ್ನುವಂತೆ ಈ ಶ್ರೀಮಂತರನ್ನು ಎದುರು ಹಾಕಿಕೊಂಡು ಸುಮ್ಮನೆ ಸತ್ತು ವಿನಾಕಾರಣ ಸತ್ತು ಸ್ವರ್ಗ ಸೇರಿದಲ್ಲೋ ವಿವೇಕಿ. ಈಗ ಈ ನಾಯಕ 20 ಹಳ್ಳಿಗಳಿಗೆ ನಾಯಕ, ಮುಂದೆ ಪ್ರಪಂಚಕ್ಕೆ ನಾಯಕ ಈ ನಾಯಕ. ಧರ್ಮರಾಜ, ನಿನ್ನ ಆಸ್ತಿಯಲ್ಲಿ ನಾ ಕಟ್ಟುವ ಶುಗರ್ ಫ್ಯಾಕ್ಟರಿ ನಿರ್ಮಾಣಕ್ಕೆ ಮೊದಲ ಬಲಿ ಈ ನಿನ್ನ ಮಗನ ಶವ. ನಂತರ ನೀನು ಸಹಿ ಹಾಕದಿದ್ದರೆ ಹೋಮ ಹವನಗಳಿಗೆ ನಿನ್ನ ರಕ್ತಾಭಿಷೇಕ ಮಗನೇ. ಇದು ಈ ನಾಟಕದಲ್ಲಿ ಈ ನಾಯಕನ ತಂತ್ರ. ಇದು ಈ ನಾಟಕದಲ್ಲಿ ಈ ನಾಯಕನ ತಂತ್ರ.